Hi friends, welcome back to my channel. ಸಂಜೆ ಟೀ ಟೈಮ್ ಸ್ನ್ಯಾಕ್ಸ್ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ರೆ ನಾನು ತೋರಿಸಿದ ರೀತಿಯಲ್ಲಿ ನೀವು ಒಮ್ಮೆ ಮಾಡಿ. ಮನೆಯಲ್ಲೇ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಬೇಕ್ರಿಯಲ್ಲಿ ಸಿಗುವಂತಹ ಐಟಮ್ ಈ ರೆಸಿಪಿ ಈ ತುಂಬ ಚೆನ್ನಾಗಿರುತ್ತೆ ಈ ನಮ್ಕಿನ್. ಹಾಗಾಗಿ ಮಿಸ್ ಮಾಡದೆ ಇದನ್ನು ಮಾಡಿ ತಿಂಗಳುಗಟ್ಟಲೆ ಉಪಯೋಗಿಸಿ, ಬೇಕರಿಗಿಂತಲೂ ರುಚಿಯಾಗಿರುತ್ತೆ. ಹಾಗಾಗಿ ಮಿಸ್ ಮಾಡದೆ ಮಾಡಿ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರು ಎಲ್ಲರಿಗೂ ಇಷ್ಟವಾಗುವಂತಹ ಈವ್ನಿಂಗ್ ಸ್ನ್ಯಾಕ್ಸ್. ಸಾಯಂಕಾಲ ಫಿಲ್ಟರ್ ಕಾಫಿ ಜೊತೆ, ಟೀ ಕಾಫಿ ಜೊತೆ ಅಂತೂ ರಿಯಲಿ ಅದ್ಭುತ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಕಡಲೆಬೇಳೆ ಇದು. ಸೊ ಕಡಲೆಬೇಳೆನ ನಾನು 1.75 ಕಪ್ಪಷ್ಟು ನಾನು ಇಲ್ಲಿ ತೊಗೊಂಡಿದ್ದೀನಿ ನೋಡಿ. ಸೊ ಈ ಕಡಲೆಬೇಳೆ ಮೊದಲು ನಾನು ಇದು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ನೀಟಾಗಿ ಇದನ್ನು ತೊಳ್ಕೊಬೇಕು. ಇದನ್ನು ನಾನು ರಾತ್ರಿಯೇ ನೆನೆಸಿಡ್ತಾ ಇದ್ದೀನಿ, ಅಥವಾ ನೀವು ಸಾಯಂಕಾಲ ಮಾಡಬೇಕಂದ್ರೆ ಬೆಳಗ್ಗೆ ಕೂಡ ನೆನೆಸ್ಬಹುದು. ಸೊ ಹಾಗಾಗಿ 2ರಿಂದ 3 ಟೈಮು ನೀಟಾಗಿ ತೊಳೆದ್ಬಿಟ್ಟು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ನಾನು ಮುಚ್ಚಿಡ್ತಾ ಇದ್ದೀನಿ. ಓವರ್ ನೈಟ್ ಇದನ್ನು ಹಾಗೆ ಇಡ್ತೀನಿ. ಈಗ ಇದು ಬೆಳಗ್ಗೆ ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಈ ರೀತಿ ಚೆನ್ನಾಗಿ ನೆಂದಿರಬೇಕು ಈ ಬೇಳೆ. ಸೊ ಈಗ ನೀರೆಲ್ಲ ತೆಗೆದ್ಬಿಟ್ಟು ಒಂದು ಟೈಮ್ ತೊಳೆದ್ಬಿಟ್ಟು ಈಗ ಒಂದು ಕಾಟನ್ ಬಟ್ಟೆಯಲ್ಲಿ ನಾನು ಅದನ್ನು ಈ ಥರ ನಾನು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಈ ಥರ ನಾನು ಹಾಕ್ತಾಯಿದ್ದೀನಿ. ಯಾಕಂದರೆ ನೀರಿನ ಅಂಶ ಎಲ್ಲ ಇರಬಾರ್ದು, ಬಿಸಿಲಲ್ಲೆಲ್ಲ ಏನು ಒಣಗ್ಸೋಕ್ಕೆ ಹೋಗಬಾರ್ದು. ನಾನು ತೋರಿಸ್ತಾ ಇದ್ದೀನಲ್ವ, ಇದೇ ರೀತಿಯಾಗಿ ಮಾಡ್ಕೋಬೇಕು. ಒಂದು ಟಿಶ್ಯೂ ತೊಗೊಂಡ್ಬಿಟ್ಟು ಏನಾದರೂ ವೆಟ್ಟಿದ್ರೆ, ಅಂದರೆ ನೀರಿನ ಅಂಶ ಇದ್ದರೆ ನಾನೆಲ್ಲ ನೀಟಾಗಿ ಇದನ್ನು ಒರೆಸ್ಕೊಳ್ತಾ ಇದ್ದೀನಿ ನೋಡಿ. ಯಾಕೆ ಅಂತ ಹೇಳ್ತೀನಿ ನಿಮಗೆ. ಸೊ ಈಗ ಇದನ್ನೆಲ್ಲ ನೀಟಾಗಿ ನೀರಿನ ಅಂಶ ಎಲ್ಲ ನಾನು ಒರೆಸ್ಕೊಂಡಿದ್ದೀನಿ. ಇಲ್ಲಿ ಗ್ಯಾಸನ್ನು ಆನ್ ಮಾಡಿಬಿಟ್ಟು ಇಲ್ಲಿ ಒಂದು ಕಡಾಯಿಯಲ್ಲಿ ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಎಣ್ಣೆನ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಕೊಕೊನೆಟ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ, ಅಂದರೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ನಾನು ಅತಿ ಹೆಚ್ಚು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀನಿ. ಎಣ್ಣೆ ಕೂಡ ಬಿಸಿ ಆಗ್ತಾ ಇರುತ್ತೆ. ಸೊ ಈಗ ನೋಡಿ, ಇದು ಫ್ರೈ ಮಾಡಲಿಕ್ಕೆ ತುಂಬ ಸುಲಭವಾಗಿ ಆಗುತ್ತೆ. ಹಾಗಾಗಿ ಮತ್ತು ಈಕ್ವಲಾಗಿ ಎಲ್ಲವೂ ಕರೆಕ್ಟಾಗಿ ಫ್ರೈ ಆಗುತ್ತೆ, ಸುಡೋದಿಲ್ಲ ಅಂತ ನಾನು ಈ ರೀತಿಯಾಗಿ ನಾನು ಯೂಸ್ ಮಾಡ್ತಾಯಿದ್ದೀನಿ ಇದು ಫ್ರೈ ಮಾಡಲಿಕ್ಕೆ. ಸೊ ಈಗ ಇದರಲ್ಲಿ ಒಂದು ಅರ್ಧದಷ್ಟು ಹಾಕ್ಕೊಂಡು ಈಗ ತುಂಬ ಬಿಸಿಯಾಗಿರಬೇಕು, ಹೈ ಫ್ಲೇಮಲ್ಲಿ ಇದನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಕಡಿಮೆ ಸಮಯದಲ್ಲಿ ನೀವು ರಾತ್ರಿ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಮಾಡ್ಬೋದು, ಅಥವಾ ಬೆಳಗ್ಗೆ ನೆನೆಸಿಟ್ಬಿಟ್ರೆ ಈವ್ನಿಂಗ್ ಕೂಡ ಮಾಡ್ಬೋದು. ಆದರೆ ಇದು ತಿಂಗಳುಗಟ್ಟಲೆ ಇಟ್ಟರೂ ಕೂಡ ಹಾಳಾಗಲ್ಲ, ತುಂಬ ರುಚಿಯಾಗಿರುತ್ತೆ. ಬೇಕ್ರಿಲಿ ಎಷ್ಟೆಲ್ಲ ದುಡ್ಡು ಕೊಟ್ಟು ತಿಂತಿರ್ತೀರ, ಬಟ್ ಯಾವ ಎಣ್ಣೆ ಯೂಸ್ ಮಾಡ್ತಾರಂತ ಗೊತ್ತಾಗಲ್ಲ. ಪದೇ ಪದೇ ಎಣ್ಣೆಯಲ್ಲಿ ಬಿಸಿ ಮಾಡಿದ್ದನ್ನು ನಾವು ತಿಂದರೆ ನಮ್ಮ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ನೋಡಿ, ಹೈ ಫ್ಲೇಮಲ್ಲೇ ನಾನು ಫ್ರೈ ಮಾಡ್ಕೊಂಡಿನಿ, ಕ್ರಿಸ್ಪಿಯಾಗಿ ಬಂದಿದೆ, ನೋಡ್ತಾ ಇರ್ಬೋದು ನೀವು. ಸೇಮ್ ಅದೇ ರೀತಿ ಇನ್ನೂ ಸ್ವಲ್ಪ ಹಾಕ್ಕೊಂಡು ಸೇಮ್ ಅದೇ ರೀತಿಯಾಗಿ ನಾನು ಫ್ರೈ ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕಡಿಮೆ ಅಂದರೆ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ನಾನು ಯೂಸ್ ಮಾಡಿಕೊಂಡು ಈ ಸ್ನ್ಯಾಕ್ಸ್ ರೆಸಿಪಿನ ಮಾಡ್ತಾಯಿದ್ದೀನಿ.
ಸೊ ಈಗ ಇದೇ ರೀತಿಯಾಗಿ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಉಳಿದಿದೆ ಅಲ್ವಾ, ಸೊ ಅದು ಅಷ್ಟೇ ಸೇಮ್ ಅದೇ ರೀತಿಗೆ ಹೈ ಫ್ಲೇಮಲ್ಲೇ ಇದನ್ನು ಕ್ರಿಸ್ಪಿ ಆಗೋ ತನಕ ಫ್ರೈ ಮಾಡ್ಕೋಬೇಕು. ಸೊ ನೋಡಿ, ಈಗ ನಾನಂತೂ ಕರಿಬೇವು ಸೊಪ್ಪು ಅಂದರೆ ಬಿಡೋದೇ ಇಲ್ಲ. ಕರಿಬೇವು ಸೊಪ್ಪು ಇದ್ರಲ್ಲಿ ಹಾಕಿದರೆ ಇನ್ನೂ ಹೆಲ್ದಿಯಾಗಿರುತ್ತೆ ಅಂತ. ಸೊ ಡೀಪ್ ಫ್ರೈ ಎಲ್ಲ ಮಾಡಿರ್ತೀವಲ್ವ, ಸೊ ಸ್ವಲ್ಪ ಇನ್ನೂ ನಾವು ಹೆಲ್ದಿಯಾಗಿ ಆರೋಗ್ಯಕರವಾಗಿ ಇರಲಿ. ಸ್ವಲ್ಪ ಕರಿಬೇವು ಸೊಪ್ಪು ಚರ್ಮಕ್ಕೆ, ಕೂದಲಿಗೆ, ಆಮೇಲೆ BP sugar ಕೂಡ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ಅತಿ ಹೆಚ್ಚು ಕರಿಬೇವು ಸೊಪ್ಪನ್ನು ಉಪಯೋಗಿಸಿ. ಸೊ ಕರಿಬೇವು ಸೊಪ್ಪು ಕೂಡ ಕ್ರಿಸ್ಪಿಯಾಗಿ ಬರೋ ತನಕ ಫ್ರೈ ಮಾಡಿಕೊಂಡು ಇದರಲ್ಲಿ ಹಾಕ್ಕೊಂಡಿದ್ದೀನಿ. ಮತ್ತು ಈ ಏನಂದರೆ ಈ ಬೆಳ್ಳುಳ್ಳಿ ಕೂಡ 2 ದೊಡ್ಡ ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಸಿಪ್ಪೆ ಸಮೇತ ನಾನು ಇದರಲ್ಲಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಶೀತ ಕೆಮ್ಮು ಕೂಡ ದೂರ ಆಗುತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿದ್ರಲ್ಲ, ಈ ಕರಿಬೇವು ಸೊಪ್ಪು ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಇಷ್ಟೆಲ್ಲ ನಾನೀಗ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕರಿಬೇವು ಸೊಪ್ಪು ಇರುತ್ತೆ, ಬೆಳ್ಳುಳ್ಳಿ ಇರುತ್ತೆ, ಕಡಲೆಬೇಳೆ ಕೂಡ ಮನೇಲಿ ಇರುತ್ತೆ. ಸೊ ಹಾಗಾಗಿ ನಾನು ಈ ರೆಸಿಪಿ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ಈ ಅಂದರೆ ಕಡಲೆಬೇಳೆ ನಮ್ಕಿನ್ ಅಂದೆ, ಇದರಲ್ಲಿ ಈ ಥರ ಮಸಾಲೆನ ಕೆಲವೊಂದು ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ, ಟೀ ಸ್ಪೂನಷ್ಟು ಧನಿಯಾ ಪುಡಿ, ಹಾಗೆ ಜೀರಿಗೆ ಪುಡಿ 1/4 ಟೀ ಸ್ಪೂನಷ್ಟು, ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. 1.5 ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೀ ಸ್ಪೂನಷ್ಟು ಆಮ್ಚೂರ್ ಪೌಡರ್ ಹಾಕ್ಕೊಳ್ಳಿ. ಈ ಆಮ್ಚೂರ್ ಪೌಡರ್ ಅಥವಾ ಈ ಚಾಟ್ ಮಸಾಲ ಕೂಡ ಹಾಕೋಬೋದು. ಸೊ ಈಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ನೋಡ್ತಾ ಇದ್ರಲ್ಲ, ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂದಿದೆ. ಸೊ ಹಾಗಾಗಿ ತುಂಬಾ ಈಸಿಯಾಗಿ ಮನೆಯಲ್ಲೇ ನೀವು ಈ ಚಾಟ್ ರೆಸಿಪಿನ ಕಡಲೆಬೇಳೆ ನಮ್ಕೀನ್, ಸೊ ಇದನ್ನು ಮಿಸ್ ಮಾಡದೆ ಮಾಡಿ ತಿನ್ನಿ. ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ, ತಿಂಗಳುಗಟ್ಟಲೆ ಇಟ್ಟರು ಕೂಡ ಹಾಳಾಗಲ್ಲ. ಕೆಲವೊಂದು ಟೈಮ್ ಸಂಜೆಯ ಚಿಕ್ಕ ಹಸಿವಿಗೆ ಏನಾದರೂ ತಿನ್ನಬೇಕು ಅಂತ ಅನಿಸಿದರೆ ನೀವು ಟೀ ಕಾಫಿ ಜೊತೆ ಕೂಡ ಇದನ್ನು ತಿನ್ಬೋದು. ಮತ್ತು ಮಕ್ಕಳು ಏನಾದರೂ ಸ್ನ್ಯಾಕ್ಸ್ ಕೇಳಿದರೆ ಚಿಪ್ಸು, ಚಾಕ್ಲೇಟ್ ಅದು ಇದು ಕೊಡೋದಕ್ಕಿಂತ ಬೆಟರ್ ನೀವು ಈ ರೀತಿಯಾಗಿ ಕೊಡೋದು, ಏನಂತೀರಾ? ಸೊ ಹಾಗಾಗಿ ಈ ರೀತಿ ಮಾಡಿ ನೀವು ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಬಿಡಿ. ಕ್ರಿಸ್ಪಿಯಾಗಿರುತ್ತೆ ಮತ್ತು ಹಾಳಾಗಲ್ಲ. ತುಂಬ ಚೆನ್ನಾಗಿ ಇದನ್ನು ನೀವು ಅವಾಗವಾಗ ಇದನ್ನು ಯೂಸ್ ಮಾಡ್ಬೋದು. ಸೊ ನೋಡಿ, ಇದೇ ರೀತಿಯಾಗಿ ಎಲ್ಲ ಬಾಕ್ಸಲ್ಲಿ ಹಾಕಿಬಿಟ್ಟು ಇದನ್ನು ನಾನು ಮುಚ್ಚಿಟ್ಬಿಡ್ತೀನಿ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಹಾಗಾಗಿ ಫ್ರೆಂಡ್ಸ್, ಇದನ್ನು ಮಿಸ್ ಮಾಡದೆ ಮಾಡಿ, ಎಲ್ಲರ ಫೇವ್ರೆಟ್ ರೆಸಿಪಿ ಆಗೇ ಆಗುತ್ತೆ, ಯಾಕಂದರೆ ತುಂಬ ರುಚಿಯಾಗಿರುತ್ತೆ. ಸೊ ಹಾಗಾಗಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜ್ ಕೂಡ ಫಾಲೋ ಮಾಡಿ. ಇಲ್ಲಿ ನಾನು ಕಾಫಿ ಮಾಡಿದೆ, ಫಿಲ್ಟ್ರ್ ಕಾಫಿ ಜೊತೆ ಇವತ್ತು ಈ ಸ್ನ್ಯಾಕ್ಸ್ ತಿನ್ನೋಣ ಅಂತ ಸ್ವಲ್ಪ ಫಿಲ್ಟ್ರ್ ಕಾಫಿ ಕೂಡ ನಾನು ನೋಡಿ ಈ ಥರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅಥವಾ ಟೀ ಕುಡಿಯೋರಿದ್ದರೆ ಟೀ ಕೂಡ ಮಾಡ್ಕೊಳ್ಳಿ. ಟೀ ಕಾಫಿ ಏನೇ ಇರಲಿ, ಬಟ್ ಇದು ಮಾತ್ರ ಟೀ ಕಾಫಿ ಬೇಡ, ಹಾಗೆ ಕೂಡ ತಿನ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ. ಹಾಗಾಗಿ ಮಿಸ್ ಮಾಡದೆ ಮಾಡಿ ಅಂತ ನಿಮಗೆ ಪದೇ ಪದೇ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you for watching. Bye, take care.